ನಮಸ್ಕಾರ, ಟಿವಿ ಟುಗೆ ಸ್ವಾಗತ. ನಾನು ಪ್ರಿಯಾಂಕಾ. ಕಾರ್ಯಕ್ರಮದ ವಿವರ. ಕಾಶ್ಮೀರದ ಪೆಹಲ್ಗಾಂ ಇಸ್ಲಾಮಿಕ್ ಭಯೋತ್ಪಾದಕರ ದಾಳಿಯಲ್ಲಿ ಮಡಿದ ಹುತಾತ್ಮರಿಗೆ ಚಿಕ್ಕಬೇಗೂರು ಮುತ್ತುರಾಯ ಟೆಂಪಲ್ ಸರ್ಕಲ್ನಿಂದ ಮಧುರಮ್ಮ ಟೆಂಪಲ್ ಸರ್ಕಲ್ವರೆಗೆ ಮೇಣದ ದೀಪದ ಮೆರವಣಿಗೆ ಮಾಡಿ ಭಯೋತ್ಪಾದನೆಯ ಕೃತ್ಯವನ್ನು ಖಂಡಿಸಿ ದಾಳಿಯಲ್ಲಿ ಮೃತಪಟ್ಟವರಿಗೆ ಶ್ರದ್ಧಾಂಜಲಿ ಸಲ್ಲಿಸಲಾಯಿತು. ಕಾರ್ಯಕ್ರಮದಲ್ಲಿ ಬೇಗೂರು, ಚಿಕ್ಕಬೇಗೂರು ಗ್ರಾಮಸ್ಥರು ಹಾಗೂ ಸುತ್ತಮುತ್ತಲಿನ ಬಡಾವಣೆಯ ಗ್ರಾಮಸ್ಥರು ಭಾಗವಹಿಸಿದರು. ನೂರಾರು ಜನರು ಕ್ಯಾಂಡಲ್ ಹಿಡಿದು ಮೆರವಣಿಗೆ ಮೂಲಕ ಪಾಕಿಸ್ತಾನಕ್ಕೆ ಧಿಕ್ಕಾರ, ಭಾರತಕ್ಕೆ ಜೈ ಅನ್ನುವ ಮೂಲಕ ಉಗ್ರರಿಗೆ ತಕ್ಕ ಪಾಠ ಕಲಿಸಬೇಕು ಎಂದು ಕೇಂದ್ರ ಸರ್ಕಾರಕ್ಕೆ ಒತ್ತಾಯ ಮಾಡಿದರು.
ಈಗ ಭಾರತ ಕಳೆದ ಹತ್ತು ವರ್ಷಗಳಿಂದ ವಿಶ್ವದ ಮೂರನೇ ಮಟ್ಟದಲ್ಲಿ, ವಿಶ್ವದ ಎಲ್ಲಾ ಮಟ್ಟ ವಿಚಾರದಲ್ಲಿ, ಹಣಕಾಸಿನ ವಿಚಾರದಲ್ಲೂ ಶಕ್ತಿಯುತವಾದ ಭಾರತ ಮೂರನೇ ಸ್ಥಾನಕ್ಕೆ ಬಂದಿದೆ. ಅದನ್ನು ಸಹಿಸ್ಕೊಳ್ಳೋದಕ್ಕಾಗ್ತಾ ಇರುವಂತ ಶಕ್ತಿಗಳು, ದುಷ್ಟ ಶಕ್ತಿಗಳು ಈ ಕೆಲಸ ಮಾಡಿವೆ. ಆ ವಿಚಾರವಾಗಿ ನಾವು ಎಲ್ಲರೂ ಎಚ್ಚರದಿಂದ ಇರಬೇಕು. ಮುರಳಿ ಹೇಳಿದ್ದು ಕರೆಕ್ಟ್ ಆಗಿದೆ. ನಾವು ಕಟ್ಟ ಕಡೆಯ ವ್ಯಕ್ತಿಯಿಂದ ಎಲ್ಲರನ್ನೂ ಸಮಾನಾಂತರವಾಗಿ ನೋಡಿದಾಗ ಭಾರತ ಭಾರತವಾಗಿ ಉಳಿತದೆ ಅನ್ನೋದು ಸತ್ಯನೇ. ಆದರೆ ಈಗ ಬಂದಿರುವಂತ ಸಂಕಟ ಹೆಂಗಿದೆ ಅಂತಂದ್ರೆ, ಪಕ್ಕದಲ್ಲೇ ನಮ್ಮ ವೈರಿಗಳನ್ನ ಕಳೆದ ಎಪ್ಪತ್ತೈದು ವರ್ಷಗಳಿಂದ ಇಟ್ಕೊಂಡಿದೀವಿ ನಾವು. ನಾವೇ ತಯಾರು ಮಾಡಿದಂತ ವೈರಿಗಳು ಅಂತ ಹೇಳ್ಬೋದು. ನಮ್ಮಿಂದ ಭಾಗ ತೆಗೆದುಕೊಂಡಂತ ಪಾಕಿಸ್ತಾನ, ಅವರಿಗೆ ಸಿಂಧೂ ನದಿ ಇಲ್ಲದೆ ಎಂಬತ್ ಪರ್ಸೆಂಟ್ ಇಲ್ಲ. ಸಿಂಬತ್ ಸಿಂಧೂ ನದಿ ಇಲ್ಲದ್ರೆ ಪಾಕಿಸ್ತಾನ ಇಲ್ಲ. ಈಗ ಇದುವರೆಗೂ ಭಾರತದಲ್ಲಿ ಅವರಿಗೆ ಆರೋಗ್ಯ ಸರಿ ಇಲ್ಲ ಅಂತಂದ್ರೆ, ಪಾಕಿಸ್ತಾನದಲ್ಲಿ ಆರೋಗ್ಯ ಸರಿ ಇಲ್ಲ ಅಂತಂದ್ರೆ ಅವ್ರು ಭಾರತಕ್ಕೆ ಬರಬೇಕು.
ಆರಾಮಾಗಿ ರಜಾ ಕಳೀಲಿಕ್ಕೆ ಅಂತ ಹೋದಂತ ಪ್ರವಾಸಿಗರ ಮೇಲೆ ಆ, ಆಕಸ್ಮಿಕವಾಗಿ ಅಟ್ಯಾಕ್ ಮಾಡಿ ಒಂದು ಇಪ್ಪತ್ತೆಂಟು ಜನನ ಸಾಯಿಸಿದ್ದಾರೆ. ಆ ಯಾರು ಸತ್ತಂತವ್ರಿಗೆ ಒಂದು ಎರಡು ನಿಮಿಷ ನಮ್ಮ ಬೇಗೂರು, ಚಿಕ್ಕಬೇಗೂರು ಮತ್ತು ಸುತ್ತಮುತ್ತ ಬಡಾವಣೆಯ ನಾಗರಿಕರೆಲ್ಲರೂ ಸೇರಿ ಅವರಿಗೆ ಒಂದು ನಿಮಿಷ ಮೌನಾಚರಣೆ ಮೊದಲಿಗೆ ಮಾಡಬೇಕು ಅಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ.
ಇವತ್ತು ನಾವೆಲ್ಲ ಏನಕ್ಕೋ ಏತಕ್ಕೋಸ್ಕರ ಸೇರಿದ್ದೇವೆ ಅಂತ ಎಲ್ರಿಗೂ ತುಂಬಾ ಚೆನ್ನಾಗೇ ಗೊತ್ತಿದೆ. ನಾವು ಸಹಿಸ್ಕೊಳಕ್ ಆಗದೆ ಇರೋಂಥ ವಿಚಾರನ ಇವತ್ತು ಸಹಿಸ್ಕೊಳ್ಬೇಕಾಗಿದೆ. ನಮ್ಮ ಆಕ್ರೋಶವನ್ನ ಇವತ್ತು ನಾವು ಇವತ್ತು ಹೊರಗಾಗ್ತಾ ಇದ್ದೇವೆ. ಇಲ್ಲಿ ನಾವು ಭಾರತ ಮತ್ತೆ ಪಾಕಿಸ್ತಾನ ವಿಭಜನೆ ಆದಾಗಿಂದನೂ ಕೂಡ ನಮ್ಗೆ ಇದೊಂದು ರಾಷ್ಟ್ರೀಯ ಸಮಸ್ಯೆ ಮತ್ತೆ ಗಡಿ ಸಮಸ್ಯೆ ಆಗಿದೆ. ನಾವು ಇದರಿಂದ ನಾವು ಏನ್ ಪಾಠಗಳನ್ನ ಕಲಿಬೇಕು ಅಂತಂದ್ರೆ, ಒಬ್ಬ ಜಿಜಿಬಿ ಪಾಕಿಸ್ತಾನಿ ಟೆರರಿಸ್ಟ್ಗಳು ಭಾರತೀಯರ ಮೇಲೆ ಏನಾದ್ರೂ ಗುಂಡಾರಿಸಿದಾಗ ಮಾತ್ರ ನಾವು ದೇಶ ಪ್ರೇಮಿಗಳಾಗ್ಬಾರ್ದು, ನಿಜನಾ? ನಾವು ದೇಶ ಪ್ರೇಮಿಗಳಾಗಿರ್ಬೇಕು. ಯಾವ ತರದ ದೇಶ ಪ್ರೇಮಿಗಳಾಗಿರ್ಬೇಕು? ದೇಶ ಪ್ರೇಮ ಅಂತಂದ್ರೆ ಏನು ಅಂತಂದ್ರೆ, ಈ ಭಾರತ ದೇಶದ ನದಿಗಳನ್ನ, ಬೆಟ್ಟಗಳನ್ನ, ಕ- ಕನ್ಯಾಕುಮಾರಿಯಿಂದ ಹಿಡಿದು ಕಾಶ್ಮೀರದವರೆಗಿನ ಪ- ಭೂಪ್ರದೇಶವನ್ನ, ಅಥವಾ ಗುಜರಾತಿಂದ ಹಿಡಿದು ಈಶಾನ್ಯ ಭಾರತದವರೆಗೆ ಈ ಭೌಗೋಳಿಕ ಪ್ರದೇಶವನ್ನ ಪ್ರೀತಿ ಮಾಡೋದು ಭಾರತ ದೇಶದ ಭಾರತ ಪ್ರೇಮ ಅಲ್ಲ ಅನ್ನೋದನ್ನ ನಾನು ಹೇಳ- ಹೇಳೋದಕ್ಕೆ ಇಷ್ಟಪಡ್ತೀನಿ.
ನಮ್ಮ ದೇಶದ ಪ್ರಧಾನಿಗಳು ಏನಿದ್ದಾರೆ, ಅವ್ರು ತಕ್ಕ ಪಾಠ ಕಲಿಸ್ತಾರೆ ಅಂತ ನಾವೆಲ್ಲ ಅನಿಸಿಕೆಯಲ್ಲಿ ಕಾಯ್ತಾ ಇದ್ದೀವಿ. ಆ? ಸುಮಾರು ಇಲ್ಲೊಂದು ಇನ್ನೂರಿಂದ ಇನ್ನೂರ ಒಂದು ಐನೂರು ಜನ ಒಳಗಡೆ, ಐನೂರು ಜನ ವ- ತ- ವರೆಗೂ ಭಾಗವಹಿಸಿರ್ತಾರೆ.
ದಿನ ನಾವು ಪಹಲ್ಗಾಮ್ ಹತ್ಯಾಕಾಂಡ ವಿರುದ್ಧ ನಾವು ಈ ಶಾಂತಿ ನಡೆಯನ್ನು ನಡೆ- ನಡೆದು ಮತ್ತೆ ಈ ಸಭೆ ಸೇರಿದ್ದೇವೆ. ಈ ಸಭೆಯಲ್ಲಿ ನಾವು ಒಂದು ಒಂದು ನಿಮಿಷ ಮೌನಾಚರಣೆ ಮಾಡಿ ಅವರಿಗೆ ಆ, ಕೃತಜ್ಞತೆ ಸಲ್ಲಿಸಿ ನಾವು ಆ, ಶ್ರದ್ಧಾಂಜಲಿಯನ್ನು ಸಲ್ಲಿಸಿದ್ದೇವೆ. ಹಾಗೆ ಇಲ್ಲಿ ಎಲ್ಲ ಸೇರಿ ಬಂದಿರ್ತಕ್ಕಂಥವ್ರಿಗೆಲ್ಲ ನಾವು ಧನ್ಯವಾದ ಹೇಳ್ತೀವಿ.
ಪಹಲ್ಗಾಮ್ ಅನ್ನೋದು ಹೇಗೆ ಅಂದ್ರೆ, ಶ್ರೀನಗರದಿಂದ ನೂರ ಮೂವತ್ತೈದು ಕಿಲೋಮೀಟರ್ ದೂರದಲ್ಲಿದೆ. ಶ್ರೀನಗರ ಪಹಲ್ಗಾಮ್ ಅಲ್ಲಿ ನಾವು ಉಳ್ಕೊಂಡಿರ್ಲಿಲ್ಲ, ಅಲ್ಲಿ ಶ್ರೀನಗರದಿಂದ ಓಡಾಟ ಮಾಡ್ತಾ ಇದ್ವಿ. ಸೊ ಹೋಗ್ಬೇಕು ಅಂತಂದ್ರೆ ಕುದುರೆ ಮೇಲೆ ಹೋಗ್ಬೇಕು, ಯಾವುದೇ ತರ ವ್ಯವಸ್ಥೆ ಬೇರೆ ಇಲ್ಲ. ಆ ತುಂಬಾ ತುಂಬಾ ಕಷ್ಟಕರವಾದಂತ ರೀತಿ ಅದು. ನಾವು do or die situation. ಹೋದ್ಮೇಲೆ ಆ, ಬದುಕ್ತೀವ ಅನ್ನೋದು ನಮಗೆ ಗೊತ್ತಿರಲ್ಲ, ಅಷ್ಟು ಕಷ್ಟ ಮೇಲ್ ಹೋದ್ರೆ. ಸರಿ, ಮೇಲ್ ಹೋದ್ರೆ ಮೂವತ್ ರೂಪಾಯಿ ಟಿಕೆಟ್ ಕೊಟ್ಟು ಒಳಗಡೆ ಬಿಡ್ತಾರೆ. ಅಲ್ಲಿ ಒಂದು ಸುಮ್ನೆ ಒಂದು ಗ್ರೀನರಿ ಇದೆ. ಅಲ್ಲಿ ಇವಾಗ ಏನಾಗಿದೆ ಅಂದ್ರೆ ಸ್ನೋ ಇಲ್ಲ, ಬರೀ ಗ್ರೀನರಿ ಇರುತ್ತೆ. ಅದನ್ನ ನೋಡ್ಕೊಂಡ್ ಬರೋಣ ಅಂತ ನಾವೆಲ್ಲ ಎಂಜಾಯ್ ಮಾಡಿ ಬೇಲ್ಪುರಿ, ಪಾನಿಪುರಿ, ಮಸಾಲ್ ಪುರಿ ಅನ್ಕೊಂಡು, ಆ ಮ್ಯಾಗಿ ಅನ್ಕೊಂಡ್ ತಿನ್ಕೊಂಡು ಓಡಾಡ್ಕೊಂಡ್ ಬರ್ತೀವಿ ಅಷ್ಟೇ ಅಲ್ಲಿ.